ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಒಂದೇ ಒಂದು ಮೊಟ್ಟೆ ಸಾಕು, ನೀವು ಇಷ್ಟಪಟ್ಟವರನ್ನು ವಶೀಕರಣ ಮಾಡಲು ಹುಚ್ಚರಾಗಿ ಪ್ರೀತಿಸುತ್ತಾರೆ. ಹತ್ತು ನಿಮಿಷದಲ್ಲಿ ಕಾರ್ಯಸಿದ್ಧಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಒಂದು ಬಿಳಿ ಮೊಟ್ಟೆ, ಹೌದಾ? ಆ ಮೊಟ್ಟೆ ಮೇಲೆ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷರ ಹೆಸರು ಬರಬೇಕು. ನಿಮಗೆ ಎಕ್ಸಾಂಪಲ್ ಕಾಣ್ತಿರಬಹುದು ಸ್ಕ್ರೀನ್ ಮೇಲೆ, ಹೌದಾ? ರಮ್ಯಾ ಪ್ಲಸ್ ರಾಜ ಅಂತ ಹ್ಞೂ ಆ ರೀತಿ ಬರ್ಕೋಬೇಕು ನೀವು. ಬರ್ಕೊಂಡ್ಬಿಟ್ಟು ಆ ಮೊಟ್ಟೆಯನ್ನು ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ಅವರ ಮನೆ ಅಥವಾ ಅವರು ಓಡಾಡೋ ಸ್ಥಳ ಜಾಗದಲ್ಲಿ ಹೆಸರು ಬನ್ನಿ ವೀಕ್ಷಕರೇ. ಹೌದಾ? ಹೆಸರು ಬಂದು ಆದ ನಂತರ ಆದ ನಂತರ ವೀಕ್ಷಕರೇ ನೀವು ಮನೆಗೆ ಬಂದು ಸ್ನಾನ ಮಾಡಿ ವೀಕ್ಷಕರೇ. ಸ್ನಾನ ಮಾಡಿದ ಹತ್ತೇ ನಿಮಿಷದಲ್ಲಿ ಅವರ ಕಡೆಯಿಂದ ನಿಮಗೆ ಫೋನ್ ಬರುತ್ತೆ, ಇಲ್ಲಪ್ಪ ಅಂದರೆ ನೀವು ಎಲ್ಲಿರ್ತೀರ ಅಲ್ಲೇ ಬಂದು ಅವರು ನಿಮಗೆ ಭೇಟಿ ಆಗ್ತಾರೆ ವೀಕ್ಷಕರೇ. ಸ್ನಾನ ಮಾಡಿ ಹತ್ತು ನಿಮಿಷಕ್ಕೆ ಫೋನ್ ಬರುತ್ತೆ ಒಂದು, ಇಲ್ಲಪ್ಪ ಅಂದರೆ ನೀವೆಲ್ಲಿರ್ತೀರ ಅವ್ರು ಅಲ್ಲೇ ಬಂದು ನಿಮಗೆ ನೇರವಾಗಿ ಭೇಟಿ ಆಗ್ತದೆ ವೀಕ್ಷಕರೇ. ಹೌದಾ? ಇದನ್ನು ಕೆಲಸ ಯಾವಾಗ ಮಾಡಿ ಅಂದರೆ ಬೆಳಗ್ಗೆ ಮಾಡಿ ವೀಕ್ಷಕರೇ. ಹೌದಾ? ಎಷ್ಟು ಗಂಟೆಗೆ? ಆರು ಗಂಟೆಗೆ ಮಾಡಿ. ಹೌದಾ? ಯಾವ ವಾರ ಅಂದರೆ ಮಂಗಳವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಈ ಕೆಲಸ ಮಾಡುವಾಗ ನಿಮ್ಮ ಮನೆಯಲ್ಲಿ ಯಾರಿಗೂ ಗೊತ್ತಾಗಬಾರ್ದು ವೀಕ್ಷಕರೇ. ಹಾಗೆಯೇ ಮೊಟ್ಟೆ ಯಾರಿಗೂ ಕಾಣಿಸ್ಬಾರ್ದು ನೀವು ಎಸೆಯುವಾಗ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಯಾವಾಗ ಹೇಳಿ, ಮಂಗಳವಾರ ಬೆಳಗ್ಗೆ ಮಾಡಿ ಆರು ಗಂಟೆಗೆ. ಹೌದಾ? ಬೆಳಗ್ಗೆ ಆರು ಗಂಟೆಗೆ ಮಾಡಿ ಸ್ನಾನ ಮಾಡಿಬಿಟ್ಟು ನಿಮ್ಮ ಮನೆ ದೇವರಿಗೆ ಸ್ವಲ್ಪ ಕೈ ಮುಗಿದು ಇದೇ ವೀಕ್ಷಕರೇ, ಹತ್ತು ನಿಮಿಷದಲ್ಲಿ ಅವರ ಕಡೆಯಿಂದ ಫೋನ್ ಅಥವಾ ಮೆಸೇಜ್ ಬರುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡಂದಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಪ್ರೇಮಿಗಳು ಪ್ರೀತಿಯಿಂದ ಮೋಸ ಹೋಗಿದ್ದರೆ, ಹೌದಾ, ಮದುವೆ, ಮಕ್ಕಳ ಮದುವೆ ಕೇಳಿದರೆ, ಹಣಕಾಸಿನ ಸಮಸ್ಯೆ, ಉದ್ಯೋಗ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಕೋರ್ಟ್ ಕೇಸ್, ಇನ್ನೂ ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.